Tirumala Tirupati ದೇವಸ್ಥಾನ 24.3.2024 ಭಾನುವಾರದ ಸಮಾಚಾರ. ಪ್ರಸ್ತುತ ಯಾವುದೇ ರೀತಿಯ ಟಿಕೆಟ್ಗಳಿಲ್ದಿರುವ ಸರ್ವದರ್ಶನಕ್ಕಾಗಿ ಅಥವಾ ಫ್ರೀ ದರ್ಶನಕ್ಕಾಗಿ ಸುಮಾರು 24 ಗಂಟೆಗಳ ಸಮಯ ಆಗ್ತಾ ಇದೆ. ಕ್ಯೂ ಕಾಂಪ್ಲೆಕ್ಸ್ನಲ್ಲಿನ ಎಲ್ಲ ಕಂಪಾರ್ಟ್ಮೆಂಟ್ಗಳನ್ನೋದು ಫುಲ್ ಆಗಿದ್ದು ಪ್ರಸ್ತುತ ಔಟ್ಸೈಡ್ ಕ್ಯೂ ಲೈನಲ್ಲಿ ದರ್ಶನಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ದರ್ಶನಕ್ಕಾಗಿ 300 ರುಪೀಸ್ ಸ್ಪೆಷಲ್ ಎಂಟ್ರಿ ದರ್ಶನದ ಟಿಕೆಟ್ಗಳು ಜೂನ್ ತಿಂಗಳಿಗಾಗಿ ಈಗ ರಿಲೀಸ್ ಆಗ್ತಾ ಇದೆ. ಅದು ನಾಳೆ 25/3/2024ರಂದು ಬೆಳಗ್ಗೆ 10 ಗಂಟೆಗೆ TTD ವೆಬ್ಸೈಟ್ನಲ್ಲಿ ರಿಲೀಸ್ ಆಗುತ್ತೆ. ಯಾರಿಗೆ ಈ ಜೂನ್ ತಿಂಗಳಿಗಾಗಿ 300 ರುಪೀಸ್ ಸ್ಪೆಷಲ್ ಎಂಟ್ರಿ ದರ್ಶನದ ಟಿಕೆಟ್ಗಳು ಬೇಕಾಗಿದೆ ಅನ್ನೋರು ಇರ್ತಾರೆ, ಅವರು ಬುಕ್ ಮಾಡ್ಕೊಬೋದಾಗುತ್ತೆ TTD ವೆಬ್ಸೈಟ್ನಲ್ಲಿ. ಹಾಗೆ ಅಕಾಮಿಡೇಷನ್ ಅಥವಾ ರೂಮ್ಸ್ ಅನ್ನೋದು ಸಹ ಜೂನ್ ತಿಂಗಳಿಗಾಗಿ ರಿಲೀಸ್ ಆಗ್ತಾ ಇದೆ. ಯಾರು ದರ್ಶನಕ್ಕಾಗಿ ಹೋಗ್ತಾರೆ ಜೂನ್ ತಿಂಗಳಲ್ಲಿ ದರ್ಶನಕ್ಕಾಗಿ ಟಿಕೆಟ್ಗಳು ಬುಕ್ ಮಾಡಿಕೊಂಡಿದ್ರೆ ಅವರು ಅಕಾಮಿಡೇಷನ್ ಅಥವಾ ರೂಮ್ಸ್ಗಾಗಿ 25/3/2024ರಂದು ಮಧ್ಯಾಹ್ನ 3 ಗಂಟೆಗೆ TTD ವೆಬ್ಸೈಟ್ನಲ್ಲಿ ರೂಮ್ಸ್ ಕೋಟ ಅನ್ನೋದು ರಿಲೀಸ್ ಆಗುತ್ತೆ. TTD ವೆಬ್ಸೈಟ್ನಲ್ಲಿ ನಾವು ಬುಕ್ ಮಾಡ್ಕೊಬೋದಾಗುತ್ತೆ ಜೂನ್ ತಿಂಗಳಿಗಾಗಿ. 23/3/2024 ಶನಿವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು 72,986 ಜನ ಭಕ್ತರು ದರ್ಶನ ಪಡೆದುಕೊಂಡಿರುತ್ತಾರೆ. ಹಾಗೆ ಶನಿವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿ ಆದಾಯ ಸುಮಾರು 2,79,00,000 ರೂಪಾಯಿ.